ವೀರಾವೇಶದಿಂದ ಮಾತಾಡ್ಬಿಟ್ಟ ತಕ್ಷಣ ಆಗ್ತದ? ಸಾರ್ವಜನಿಕವಾಗಿ ಮಾತಿನಂತೆ ನಡ್ಕೋಬೇಕು. ನಾವು 5 ಗ್ಯಾರಂಟಿಗಳು ಕೊಟ್ಟಿದ್ದೀವಿ ಅಂತ ಹೇಳುದು, 5 ಗ್ಯಾರಂಟಿಗಳನ್ನು ಕೂಡ ಜಾರಿ ಕೊಡ್ತೇವೆ, ಕೊಟ್ಟಿದ್ದೇವೆ. ಇನ್ನು ಒಂದೇ ಒಂದು ಗ್ಯಾರಂಟಿ ಜನವರಿನಲ್ಲಿ ಕೊಡ್ತೇವೆ. ಮೊದಲನೇ ಕ್ಯಾಬಿನೆಟ್ ಅಲ್ಲೇ ತೀರ್ಮಾನ ಮಾಡೋದು. ಅದರಿಂದ ಮಾನ್ಯ ಅಧ್ಯಕ್ಷರೇ, ಇವೆಲ್ಲ ವೀರಾವೇಶದ ಮಾತುಗಳೆಲ್ಲ ಜನ ನಂಬಲ್ಲ.
ಕರ್ನಾಟಕ ಜನ ಖುಷಿಯಾಗಿದ್ದಾರೆ ಸರ್.
ಬಜೆಟ್ ನಲ್ಲಿ ಹೇಳಿದಿರಿ, ಆ ಬಜೆಟ್ ಓದ್ಲ ನನ್ನ ಬಜೆಟ್?
ನೀವು ಅಕ್ಕಿ ಎಟ್ಟು ಕೊಡ್ತೇನೆ ಅಂತಿದ್ರಿ, 10 ಕೆಜಿ, 10 ಕೆಜಿ ಎಲ್ಲಿ ಹೋಯ್ತು? 10 ಕೆಜಿ?
10 ಕೆಜಿ 5 ಕೆಜಿ ಕೊಡ್ತಾ
10 ಕೆಜಿ ಕೊಡ್ತೀರಿ, ಕೊಡ್ತೀವಿ ನಾವು.
ಇದ್ದೀರಿ.
ದುಡ್ಡು
ದುಡ್ಡು
ದುಡ್ಡು ಕೊಡ್ತೀವಿ.
ನಾವು ಇಲ್ವೇನ್ರಿ?
ಎಲ್ಲಿ ಹೋಯ್ತು? 10 ಕೆಜಿ ಎಲ್ಲಿ ಹೋಯ್ತು?
10 ಕೆಜಿ ಬದಲು 5 ಕೆಜಿ ದುಡ್ಡು ಕೊಡ್ತಾ ಇದೀವಿ, 10 ಕೆಜಿ ಅಕ್ಕಿ ಕೊಡ್ತಾ ಇದೀವಿ.
ಕೊಡ್ತಾ ಇದ್ದೀರಾ?
ನೀವು ಅಕ್ಕಿ ಅಲ್ರಿ, ನೀವು ಅಕ್ಕಿ ಕೊಟ್ಟಿಲ್ಲ ಕೇಂದ್ರ ಸರ್ಕಾರ. ನೀವು ಸಿಂಗಾಪುರಿಗೆ ಎಕ್ಸ್ಪೋರ್ಟ್ ಮಾಡ್ತಾ ಇದ್ದೀರ ಅಕ್ಕಿನ, ಸಿಂಗಾಪುರಿಗೆ ಎಕ್ಸ್ಪೋರ್ಟ್ ಮಾಡ್ತಾ ಇದ್ದೀರ ಅಕ್ಕಿನ ತಾವು. ಕೇಂದ್ರ ಸರ್ಕಾರ ಸಿಂಗಾಪುರಿಗೆ ಎಕ್ಸ್ಪೋರ್ಟ್ ಮಾಡ್ತಾ ಇದೆ ಅಕ್ಕಿ.
ಒಂದ್ ನಿಮಿಷ ಈಲ್ಡಾಗಿ ಸರ್, ನೀವು ನಾವು ಹೇಳ್ತೀವಿ.
ಏನ್ ಮಾಡಿ
ಒಂದ್ ನಿಮಿಷ ಈಲ್ಡಾಗಿ ಸರ್.
ವಾಕೌಟ್ ಮಾಡಿ.
ಸರ್, ಸರ್ ಅಧ್ಯಕ್ಷ,
ಮಾನ್ಯ ಅಧ್ಯಕ್ಷರೇ, ಇವ್ರು ಹೇಳಿರೋದು ಮ್ಯಾನಿಫೆಸ್ಟೋ, ಇವ್ರ ಮ್ಯಾನಿಫೆಸ್ಟೋ,
ಅಧ್ಯಕ್ಷರೇ, 10 ಕೆಜಿ
ಮಾನ್ಯ ಅಧ್ಯಕ್ಷ, ಒಂಚೂರು ಈಲ್ಡಾಗಿ ಸರ್,
ಇವ್ರ ಮ್ಯಾನಿಫೆಸ್ಟೋ 2018,
ಅಲ್ಲಿ ಮಂತ್ರಿ ಕೊಡ್ತಾರೆ,
ಈಲ್ಡಾಗ್ಬೇಕಲ್ಲ.
2000 ಮ್ಯಾನಿಫೆಸ್ಟೋ.
ಖಚಿತ, ಉಚಿತ, ನಿಶ್ಚಿತ.
ಏನ್
ಇನ್ನು ಅಲ್ಗಳು ಬಿಡ್ತಾರೆ ಇಲ್ಲೋ ಗೊತ್ತಿಲ್ಲ ನನಗೆ.
ಮುಖ್ಯಮಂತ್ರಿಗಳೇ, ಆಯ್ತು
ನಮ್ಮ ಕರ್ನಾಟಕಕ್ಕೆ ನಮ್ಮ ವಚನ,
ಅವನಿಗೂ ಫ್ರೀ,
ಆಯ್ತು ಸರ್, ನಿಮ್ ಬಜೆಟ್
ನಮ್ಮ
ಎಲ್ಲಿ
ಹೇಳ್ತೀನಿ ಸರ್.
ಕರ್ನಾಟಕಕ್ಕೆ ನಮ್ಮ ವಚನ
200 ಯೂನಿಟ್, 200 ಯೂನಿಟ್ ಎಲ್ಲಿ ಕೊಟ್ರಿ?
ಮುಖ್ಯಮಂತ್ರಿಗಳೇ,
ಅಂತ ವಚನ
ಸುಮ್ಮನೆ ಜನರಿಗೆ
ನಿಮ್ ಬಜೆಟ್ ಹೇಳ್ತೀನಿ, ಚೂರು ಕೈ
ಕೊಟ್ಟಿರೋದು. ಏನಂತ ಹೇಳಿದ್ದಾರೆ
ಇಡೀ ರಾಜ್ಯದ ಜನರಿಗೆ ಟೋಪಿ
ಈಲ್ಡಾಗ್ಬೇಕಲ್ಲ.
ಅಂತಂದ್ರೆ, ಮಾನ್ಯ ಅಧ್ಯಕ್ಷರೇ,
ಹಾಕಿರಿ.
ಅಲ್ಲಲ್ಲ, ಒಂದ್ ನಿಮಿಷ ಸರ್, ಅವ್ರು ಹೇಳಿ, ಈಗ ನಮ್ಮ ಮೇಲೆ ಹೇಳಿದ ನಂತರ ನಾವು ಹೇಳ್ಬೇಕಲ್ಲ ಸ್ವಲ್ಪ.
ನಮ್ಮ ಸರ್ಕಾರದ ಮೊದಲ ಸಚಿವ ಸಂಪುಟ ಸಭೆಯಲ್ಲಿಯೇ ರಾಷ್ಟ್ರೀಕೃತ ಬ್ಯಾಂಕು ಮತ್ತು ಸಹಕಾರಿ ಸಂಘಗಳಲ್ಲಿ ಇರುವ 1 ಲಕ್ಷದವರೆಗೆ ರೈತರ ಬೆಳೆ ಸಾಲ ಮನ್ನಾ ಮಾಡಲಾಗುವುದು.
ಒಂದ್ ನಿಮಿಷ ಈಲ್ಡಾಗಿ ಸರ್.
This is the promise made to the people of Karnataka through their manifesto. ಏನದು? ಏನು? ನಮ್ಮ ಕರ್ನಾಟಕಕ್ಕೆ ನಮ್ಮ ವಚನ.